ಆದರೆ ಸ್ಯಾಮ್, ನೀನು ಜ್ಯೂರಿಚ್ ತನಕ ಹೋಗಿ ನಾನಾ ಸರ್ಕಸ್ ಮಾಡಿ ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ, ರಾಜೀವ್ ಗಾಂಧಿ, ಕ್ವಟ್ರೋಚಿಯ ಹೆಂಡತಿ ಕೋಟಿಗಟ್ಟಲೆ ಹಣ ಇಟ್ಟಿದ್ರು ಅನ್ನೋದನ್ನ ಪತ್ತೆ ಮಾಡಿದ್ಯಲ್ಲ, great investigation, but of no use. ಎಲ್ಲ ಸೇರಿದ್ರೆ ಎಷ್ಟು ಮಹಾಕೋಟಿ? ಕೆಲವು ಸಾವಿರ ಕೋಟಿ. ಇವತ್ತಿಗೆ ಅದರ ಕಿಮ್ಮತ್ತಾದ್ರೂ ಏನು? ಅದು ಬಿಡು, ನೀನು ಯಾರ್ಯಾರ ಅಕೌಂಟ್ಗಳ ಮಾಹಿತಿ ತಂದಿದ್ಯಲ್ಲ, ಅವರಲ್ಲಿ ಯಾರು ಬದುಕಿಲ್ಲ my boy. Sanjay Gandhi, Indira Gandhi, Rajiv Gandhi all are dead. ಇವತ್ತಿಗೆ ಭಾರತದ ರಾಜಕಾರಣಿಗಳು ಸ್ವಿಸ್ ಬ್ಯಾಂಕಿನಲ್ಲಿ ಹಣ ಇಡ್ತಾರೆ ಮತ್ತು ಅವರು ಕಾಂಗ್ರೆಸ್ಸಿನ ರಾಜಕಾರಣಿಗಳು ಮಾತ್ರವಲ್ಲ ಎಂಬುದು ಜಗತ್ತಿಗೆ ಗೊತ್ತಾಗಿದೆ. ಅದರ ಬಗ್ಗೆ ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜೇನು ಕಿತ್ತುವವನು ಬೆರಳು ನೆಕ್ಕಿದ ಅಂತಾರೆ. ಇಷ್ಟಾಗಿ ಮಾಯಿನೋ ಗಾಂಧಿಗೆ, ವಿಪುಲ್ ಗಾಂಧಿಗೆ ಅಥವಾ ಪಿಬ್ಬಿ ಬೇಬಿಗೆ ಇದೆಲ್ಲ ಏನು ಸಂಬಂಧ? ಬಹುಶಃ ಸಂಜಯ್ ಗಾಂಧಿ ಹಣ ಇಡಲು ಆರಂಭಿಸಿದಾಗ ಇವರಿನ್ನೂ ಹುಟ್ಟೇ ಇರಲಿಲ್ಲ. ನೀನಾದರೂ ಬಿಜಾಪುರದ ಸೈನಿಕ ಶಾಲೆಯಲ್ಲಿ ಲಾಂಗ್ ಜಂಪ್ ಕಲೀತಿದ್ದೆ. ಸ್ಟೂಪಿಡ್ ಫೆಲ್ಲೋ, ಇದಿಷ್ಟನ್ನು ತೋರಿಸಿ ನನ್ನ ಸಂಬಳ ಕೊಡುವಂತ ಅನಾಲಿಸಿಸ್ ವಿಂಗಿಗೆ ಹೆದರಿಸ್ತಾ ಇದೀಯಾ? ಇದನ್ನೆಲ್ಲ ಭಾರತದ ಪತ್ರಿಕೆಗಳು ಎಷ್ಟು ಸಲ ಬರ್ದಿಲ್ಲ? ಅವರಿಗೆ ಅಕೌಂಟಿನ ವಿವರಗಳು ಗೊತ್ತಿಲ್ಲದೆ ಹೋಗಿರಬಹುದು. ಆದರೆ ಸ್ವಿಸ್ ಬ್ಯಾಂಕ್ನಲ್ಲಿ ಕಪ್ಪು ಹಣ ಇರಿಸೋ ವಿಷಯ ಭಾರತದಲ್ಲಿ ಅಸಲು ಸುದ್ದಿಯೇ ಅಲ್ಲ. You wasted your energy. ಮೊಟ್ಟ ಮೊದಲ ಪೆಗ್ ಜಠರಕ್ಕೆ ಸೇರಿದ ಕೂಡಲೇ ಕಾರ್ಲೋಸ್ ಮಾಥುರ್ನ ದಾಟಿ ಬದಲಾಗಿತ್ತು. ಮತ್ತೆ ಅದೇ ಗತ್ತು ಗೈರತ್ತು. ನೀನು ತೋರಿಸುತ್ತಿರುವ ಮಾಹಿತಿ ಯಾವ ಕಸಕ್ಕೂ ಸಮವಲ್ಲ. ಇದನ್ನ ನೋಡಿ ನಿನ್ನ ಬಾಕಿ ಸಂಬಳ ಕೊಡಬೇಕಾ? ಹೋಗೋ ಬೀದಿ ದಾಸಯ್ಯ ಎಂಬ ನಿಲುವು. ಮಾಥುರ್ ಸಾಬ್, ಇನ್ನೊಂದು ಡ್ರಿಂಕ್ ಕುಡಿಯೋ ಮೊದಲು ಚಿಕ್ಕದೊಂದು ಕ್ಲಿಪ್ಪಿಂಗ್ ನೋಡ್ಬಿಡಿ, ಆ ನಂತರ ಮಾತಾಡೋಣ ಅಂದವನೇ ವಿಡಿಯೋ ಪ್ಲೇ ಮಾಡತೊಡಗಿದೆ. ಅಲ್ಲಿ ಸೆಲೆಬ್ರಿಟಿ ಕುಳಿತಿದ್ದ. ಕಪ್ಪು ದಿರಿಸು ಧರಿಸಿದ್ದ. ಯಾವುದೇ ಹಿನ್ನೆಲೆ ವಿವರಿಸದೆ ಎರಡೇ ಎರಡು ನಿಮಿಷ ವಾಶ್ ಬೇಸಿನ್ ಬಗ್ಗೆ ಮಾತನಾಡಿದ. ಅದನ್ನ ನೋಡಿ ಕಾರ್ಲೋಸ್ ಮಾಥುರ್ ಅಕ್ಷರಶಃ ನಗ್ತಾ ಇದ್ದ. ಆದರೆ ಮರುಕ್ಷಣದಲ್ಲೇ ಚಿತ್ರ ಬದಲಾಗಿತ್ತು. ಅವನಿಗೆ ಕಾಣಿಸಿದ್ದು ಲಿಕ್ಟನ್ಸ್ಟೈನಿನ ವಾದೂಸ್ ಎಂಬ ಪುಟ್ಟ ಹಳ್ಳಿಯ ಅದ್ಭುತ ರಸ್ತೆಗಳು. ಚಾಣಾಕ್ಷ ಮಾಥುರ್ ತಕ್ಷಣ ಕೈಯಲ್ಲಿದ್ದ ಡ್ರಿಂಕ್ ಪಕ್ಕದಲ್ಲಿಟ್ಟು ಒಂದು ಸಿಗರೇಟ್ ಹಚ್ಚಿಕೊಂಡು ತದೇಕಚಿತ್ತನಾಗಿ ನೋಡ್ತಾ ಇದ್ದ.
ಯಾವ ಲ್ಯಾಂಡಸ್ ಬ್ಯಾಂಕ್ ಅವನ ನಿರೀಕ್ಷೆಯಲ್ಲಿಯೇ ಇರಲಿಲ್ಲವೋ ಅದೇ ಬ್ಯಾಂಕಿನ ಚಿತ್ರ ನಿಚ್ಚಳವಾಗಿ ಕಾಣ್ತಾ ಇತ್ತು. ಕಾರ್ಲೋಸ್ ನೆಟ್ಟಗೆ ಕುಳಿತು ನೋಡತೊಡಗಿದವನು ನನ್ನ ಕೈಯಲ್ಲಿ ಉರಿಯುತ್ತಿದ್ದ ಸಿಗರೇಟನ್ನೇ ಇಸಿದುಕೊಂಡು ಎದೆಯ ಉಸಿರ ತಿತ್ತಿಗಳು ತುಂಬಿ ಹೋಗುವಂತೆ ಸೇದ್ತಾ ಇದ್ದ. ನಿಜ, ಉದ್ವೇಗ ತೋರಿಸಕೊಡಬಾರದು ಅಂತ ಅನಾಲಿಸಿಸ್ ವಿಂಗ್ ಹೇಳುತ್ತದೆ. ಆದರೆ ಕಾರ್ಲೋಸ್ ಕೂಡ ಮನುಷ್ಯನೇ ಅಲ್ವೇ? ನೀಲಿ ಸೂಟು ಧರಿಸಿದ ಸೆಲೆಬ್ರಿಟಿ ಬ್ಯಾಂಕಿನ ಉನ್ನತ ಅಧಿಕಾರಿಗಳನ್ನ ಏಳನೇ ಮಹಡಿಯ ಚೇಂಬರಿನ ಕೋಣೆಯಲ್ಲಿ ಕೂರಿಸಿಕೊಂಡು ಸಭೆ ಮಾಡ್ತಾ ಇದ್ದ. ಮಧ್ಯೆ ಮಧ್ಯೆ ಅವನಿಗೆ ಬ್ಯಾಂಕಿನ ಮುಖ್ಯಸ್ಥರಿಂದ ಫೋನ್ಗಳು ಬರ್ತಾ ಇದ್ವು. ಅವನು ಕೆಲವು ಅತಿ ಮುಖ್ಯವಾದ ಫೈಲ್ಗಳನ್ನ ತರಿಸಿ ಅವುಗಳಲ್ಲಿ ಕೆಲವು ಪುಟಗಳಿಗೆ ಸೈನ್ ಮಾಡ್ತಾ ಇದ್ದ. ಆಡುತ್ತಿದ್ದ ಮಾತೆಲ್ಲವೂ ಬೇರೆ ಬೇರೆ ದೇಶಗಳ ಜನ ತಮ್ಮಲ್ಲಿ ಡೆಪಾಸಿಟ್ ಮಾಡಿದ ಹಣ ಮತ್ತು ಚಿನ್ನದ ಗಟ್ಟಿಗಳಿಗೆ ಸಂಬಂಧಿಸಿದ್ದಾಗಿತ್ತು. ಅದಾದ ನಂತರ ಅವನು ಕೆಳಗಿಳಿದು ಬಂದು ಕೆಲವು ಕೌಂಟರ್ಗಳಲ್ಲಿ ನಿಂತು ಅಲ್ಲಿನ ಕೆಲಸಗಾರರೊಂದಿಗೆ ಮಾತನಾಡಿ ದಾಖಲೆಗಳನ್ನು ಪರಿಶೀಲಿಸಿ ಒಂದು ಫೋನ್ ಬಂದ ಕೂಡಲೇ ಎಕ್ಸೈಟ್ ಆದವನಂತೆ, "Kuku, please welcome Mister Pinko" ಅಂದ. ಪಿಂಕೋ ಎಂಬುವವನು ಸ್ವಿಸ್ ಚಿತ್ರಗಳ ಯಶಸ್ವಿ ಪ್ರೊಡ್ಯೂಸರ್. ನಾನು ಹೇಳಬಯಸಲಿದ್ದ ವಿಷಯಕ್ಕೂ ಸೆಲೆಬ್ರಿಟಿಯ ಈ ಬ್ಯಾಂಕ್ ವ್ಯವಹಾರಗಳ ಚಿತ್ರಣಕ್ಕೂ ಏನು ಸಂಬಂಧವಿದೆ ಎಂಬುದು ಅರ್ಥವಾಗದಷ್ಟು ದಡ್ಡನೇನಲ್ಲ ಮಾಥುರ್. ಅದರ ಮರುಕ್ಷಣವೇ ಕುಕ್ಕು ಮತ್ತು ಅವಳ ಪ್ರಿಯತಮ ಮೇಕಪ್ ಮ್ಯಾನ್ರ ಶವಗಳು ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಫೋಟೋಗಳಿದ್ದ ದೃಶ್ಯ ಕಾಣಿಸ್ತಾ ಇತ್ತು. ಸ್ವಿಟ್ಜರ್ಲೆಂಡಿನ ಪತ್ರಿಕೆಗಳಲ್ಲಿ ಚಿತ್ರನಟಿ ಕುಕ್ಕು ಆತ್ಮಹತ್ಯೆ ಮಾಡಿಕೊಂಡ ಸುದ್ದಿ ಪ್ರಕಟವಾಗಿತ್ತು. ಅದರಲ್ಲಿ ಕುಕ್ಕೂಳ ಗಂಡ ಸೆಲೆಬ್ರಿಟಿಯ ಫೋಟೋ ಕೂಡ ಪ್ರಕಟವಾಗಿತ್ತು. ವಿಷಯ ಇಷ್ಟೇ, ವಿವರಗಳನ್ನ ಹೊರತೆಗೆಯಲಿಕ್ಕಾಗಿ ಸೆಲೆಬ್ರಿಟಿಯ ಪತ್ನಿ ಕುಕ್ಕೂಳನ್ನು ಅವಳ ಪ್ರಿಯತಮನನ್ನು ನಾನು ಕೊಲೆ ಮಾಡಬೇಕಾಯಿತು. ಆ ನಂತರವೇ ಸೆಲೆಬ್ರಿಟಿ ತನ್ನ ಬ್ಯಾಂಕಿನ ಅಕೌಂಟ್ಗಳ ಬಗ್ಗೆ ಮಾತನಾಡಲು ಸಿದ್ಧನಿದ್ದ. ತೋರಿಸಿದ ವಿಡಿಯೋದಲ್ಲಿ ಸೆಲೆಬ್ರಿಟಿ ಆ ಬ್ಯಾಂಕಿನ ಉನ್ನತ ಅಧಿಕಾರಿ ಎಂಬುದು ಮಾಥುರ್ಗೆ ಅರ್ಥವಾಗಿತ್ತು. ವಾಶ್ ಬೇಸಿನ್ ಬಗ್ಗೆ ಅವನು ಮಾತನಾಡಿದಾಗ ಪಕಾಲನೆ ನಕ್ಕಿದ್ದ ಮಾಥುರ್ ಈಗ ಎರಡನೆಯ ಲಾರ್ಜ್ ಕೈಗೆತ್ತಿಕೊಂಡಿದ್ದ. ವಿವರಗಳನ್ನ ಅವನೇ ನೋಡಿಕೊಳ್ಳಲಿ ಎಂಬ ಉದ್ದೇಶದಿಂದ ನಾನು ಬೇಕಂತಲೇ ಒಂದು ಸಿಗರೇಟು ಹಚ್ಚಿಕೊಂಡು ಹೊರಕ್ಕೆ ನಡೆದೆ. ವಿಡಿಯೋದಲ್ಲಿ ಸೆಲೆಬ್ರಿಟಿ ವಿವರಿಸುತ್ತಿದ್ದ. ಸ್ಟೀಫನ್ ಮಾಯಿನೋ ಹೆಸರಿನಲ್ಲಿ ಎರಡೂವರೆ ಲಕ್ಷ ಡಾಲರ್ ಹಣ ಮತ್ತು ಎಂಬತ್ತೇಳು ಕೆಜಿ ತೂಕದ ಚಿನ್ನ. ವಿಪುಲ್ ಗಾಂಧಿಯ ಹೆಸರಿನಲ್ಲಿ ಮೂರು ಕಾಲು ಲಕ್ಷ ಡಾಲರ್ ಹಣ ಮತ್ತು ನೂರ ಎರಡು ಕೆಜಿ ತೂಕದ ಚಿನ್ನ. ಪ್ರಿಯಾಂಕಾ ವಾದ್ರಾಳ ಹೆಸರಿನಲ್ಲಿ ತೊಂಬತ್ತು ಸಾವಿರ ಡಾಲರ್ ಹಣ ಮತ್ತು ಐವತ್ತೆರಡು ಕೆಜಿ ಚಿನ್ನ. ನಾಮಿನಿಗಳ ಹೆಸರುಗಳೂ ಇದ್ದವು: ವಿಪುಲ್ ಗಾಂಧಿ, ಪ್ರಿಯಾಂಕಾ, ರೆಹಾನ್ ಮತ್ತು ಮಿರಾಯ.
ಮಕ್ಕಳಿಬ್ಬರನ್ನ ಬಿಟ್ಟರೆ ಮಾಯಿನೋ ಗಾಂಧಿಯಿಂದ ಹಿಡಿದು ವಿಪುಲ್ ಮತ್ತು ಪ್ರಿಯಾಂಕಾ ಗಾಂಧಿಯ ತನಕ ಎಲ್ಲರಿಗೂ ಎರಡು ಪಾಸ್ಪೋರ್ಟ್ಗಳಿದ್ದವು, ಇಟಾಲಿಯನ್ ಮತ್ತು ಇಂಡಿಯನ್. ಅವರು ಕಳೆದ ಏಳು ವರ್ಷಗಳಲ್ಲಿ ಇಟ್ಟ ಹಣ ಇದು. ಎಲ್ಲ ಸೇರಿದ್ರೆ ಎಷ್ಟು ಸಾವಿರ ಕೋಟಿ? ಚಿನ್ನದ ಇವತ್ತಿನ ಬೆಲೆ ಲೆಕ್ಕ ಹಾಕಿದ್ರೆ ಅದಿನ್ನೆಷ್ಟು ಸಾವಿರ ಕೋಟಿ? ವಿಷಯ ತುಂಬಾ ಸರಳವಾಗಿತ್ತು. ಮಾಯಿನೋ ಗಾಂಧಿ ಕುಟುಂಬ ಲಿಕ್ಟನ್ಸ್ಟೈನಿನ ಈ ಬ್ಯಾಂಕಿನಲ್ಲಿ ಏಳು ವರ್ಷಗಳಿಂದ ಇಷ್ಟು ಕೋಟಿ ಹಣ ಇಟ್ಟಿದ್ದಾರೆ. ಹಣ ಕಪ್ಪು ಹಣವ, ಬಿಳಿ ಹಣವ? ಅಸಲು ಹಣಕ್ಕೆ ಬಣ್ಣ ಇರ್ತದ ಮಾಥರ್? ಬಿಜಾಪುರದ ಸೈನಿಕ ಶಾಲೆಯಿಂದ ಕರ್ನಲ್ ಹುದ್ದೆಯ ತನಕ ಕೇವಲ ಮೆರಿಟ್ನಿಂದ, ಕೇವಲ ನನ್ನ ಪ್ರಯತ್ನ, ಕೈಬಿಡದ ಮೊಂಡುತನದಿಂದಾಗಿ, ಆಬ್ಸ್ಟಿನೇಟ್ ಗುಣದಿಂದಾಗಿ ಅನಾಲಿಸಿಸ್ ವಿಂಗಿನ ತನಕ ನಾನು ಮತ್ತು ನನ್ನ ಟೀಮ್ ಮಾಡಿದ ಕಟ್ಟ ಕಡೆಯ ಆಜಂ ಚೀಮಾನ ಕೊಲೆಯ ತನಕ ಬೆಳೆದು ಬಂದ ಯೂಸ್ಲೆಸ್ ಫೆಲೋ ನಾನು. ನಿನ್ನ ಮಾಯಿ ಸಂತತಿಯ ಈ ಕೋಟ್ಯಂತರ ರೂಪಾಯಿಗಳ ಕಪ್ಪು ಹಣದ ವಿವರ ಸಂಪಾದಿಸಿದ, ಏಕಾಂಗಿಯಾಗಿ ಸಂಪಾದಿಸಿದ, ಅನಾಲಿಸಿಸ್ ವಿಂಗಿನ ಒಬ್ಬೇ ಒಬ್ಬ ವ್ಯಕ್ತಿಯ ಸಹಾಯ ಪಡೆಯದ, ನಿಮ್ಮ ಆಪರೇಷನಲ್ ಎಕ್ಸ್ಪೆಂಡಿಚರ್ನ ಒಂದು ರೂಪಾಯಿಯನ್ನು ಮುಟ್ಟದ, ಕೇವಲ ಕೇವಲ ನನ್ನ ಮೂವತ್ತು ತಿಂಗಳ ಸಂಬಳ ಹಾಗೂ ನನ್ನ ಮಗುವಿನ ಪ್ರಾಣದ ರಕ್ಷಣೆಯ ಉದ್ದೇಶಕ್ಕಾಗಿ ದೇಶ ದೇಶ ಅಲೆದು ಭಿಕಾರಿಯಂತೆ ಬದುಕಿ ಇಷ್ಟೆಲ್ಲವನ್ನೂ ಮಾಡಿದ ಮೂರ್ಖ ನಾನು. ನನ್ನ ಮಗು ನನ್ನ ಮನೆಯ ಅಂಗಳದಲ್ಲಿ ಮುಕ್ತವಾಗಿ ಆಡುತ್ತಿರುವಾಗ ಮಾಯಿನೋ ಗಾಂಧಿಯ ಮೊಮ್ಮಕ್ಕಳನ್ನ ಕೊಂದು ನನಗೇನಾಗಬೇಕು? ನನ್ನ ಬ್ಯಾಂಕಿನ ಅಕೌಂಟಿನಲ್ಲಿ ನಾನು ದುಡಿದ ಸಂಬಳ ನಿಚ್ಚಳವಾಗಿ ಜಮೆಯಾಗಿದ್ರೆ, ಅದನ್ನ ನಾನು ಖರ್ಚು ಮಾಡೋ ಹಾಗಿದ್ರೆ ಮಾಥುರ್, ನಾನೇಕೆ ಯಾರದ್ದಾದರೂ ಮಲ ಹತ್ತಿದ ಕೋಟ್ಯಂತರ ರೂಪಾಯಿಗಳ ವಿದೇಶಿ ಅಕೌಂಟ್ಗಳ ವಾಸನೆ ಹಿಡಿದು ಹೀಗೆ ದೇಶ ದೇಶ ತಿರುಗಬೇಕು? ಮಾಥುರ್, ನಿನ್ನೊಂದಿಗೆ ಮಾತನಾಡಲಿಕ್ಕೆ ನನಗೆ ಎಂಟು ಗಂಟೆ ಸಮಯ ಬೇಕು ಅಂತ ಕೇಳಿದ್ದೆ. ಉಳಿದಿರೋದು ಎರಡೂವರೆ ಗಂಟೆ. ಮಾತನಾಡೋದು ಹಾಗಿರ್ಲಿ, ಇವಿಷ್ಟು ಡಾಕ್ಯುಮೆಂಟ್ ಓದು, ಎರಡು ಗಂಟೆ ಹಿಡಿಯುತ್ತೆ. ಆಮೇಲೆ ಬರೀ ಅರ್ಧ ಗಂಟೆ ಮಾತನಾಡೋಣ, ಆದೀತಲ್ಲ ಅಂದೆ. ಬಾಯ್, ನನಗಿನ್ನೊಂದು ಲಾರ್ಜ್ ಕೊಡು and one full packet of cigarettes. ಸ್ವಲ್ಪ ಏರ್ ಕಂಡೀಷನರ್ ಜಾಸ್ತಿ ಮಾಡು ಅನ್ನೋ ಹೊತ್ತಿಗೆ ಅವನ ನಾಲಗೆ ಒಣಗಿ ಹೋಗಿತ್ತು. ನನ್ನಂತೆಯೇ ಕಾರ್ಲೋಸ್ ಮಾಥೂರ್ ಕೂಡ ಯೋಧ.
ವಾರ್ ಹಾರ್ಡನ್ಡ್. ಅದಕ್ಕಿಂತ ಮುಖ್ಯವಾಗಿ ಇಡೀ ಭಾರತದ ಇಂಟೆಲಿಜೆನ್ಸ್ ಅಂಡ್ ಅನಾಲಿಸಿಸ್ ವಿಂಗಿನ ಸಾವಿರಾರು ಅಧಿಕಾರಿಗಳನ್ನ ಸಂಭಾಳಿಸುತ್ತಾ, ಹುರಿದುಂಬಿಸುತ್ತಾ, ಅವರನ್ನ ನಿರ್ದೇಶಿಸುತ್ತಾ, ಕೆಲಸ ತೆಗೆಸುತ್ತಾ, ಅದೆಲ್ಲದರ ಜೊತೆಗೆ ಪ್ರತಿ ಕ್ಷಣದ ಬೆಳವಣಿಗೆಯನ್ನು ತನ್ನ ರಾಜಕೀಯ ದೊರೆಗಳಿಗೆ ವಿವರಿಸುತ್ತಾ ಅವರ ಇಚ್ಛೆ ಪೂರೈಸುವ ಗ್ರೇಟ್ ಟಾಸ್ಕ್ ಮಾಸ್ಟರ್. ಅವನು ಪರಿಪೂರ್ಣ ಸೋಲ್ಜರ್. ಆದರೆ ಅಂತಹ ಪರಿಪೂರ್ಣ ಸೋಲ್ಜರ್ ಕೂಡ ಮೃತ್ಯುವಿನ ಅಂತ್ಯದ ಅನಾಹುತದ ಘಳಿಗೆ ಎದುರಾದಾಗ ಮೊಳಕಾಲುಗಳಲ್ಲಿ ಶಕ್ತಿ ಅಡಗಿ ಹೋಗಿ ಅವು ನಡುಗುತ್ತವೆ. ಬಕಲಿಂಗ್ ನೀಸ್. ಅಂತಹ ಸಂದರ್ಭದಲ್ಲೂ ಯೋಧ ಹೇಗೆ ಚೇತರಿಸಿಕೊಳ್ಳಬೇಕು ಎಂಬುದನ್ನ ಅನಾಲಿಸಿಸ್ ವಿಂಗ್ ಹೇಳಿಕೊಡುತ್ತದೆ. ಆದರೆ ಮಾಥುರ್ ಅದನ್ನ ಕಲಿತಿರ್ಲಿಲ್ವಾ? ಅಥವಾ ಇದು ಬೇರೆಯೇ ತರಹದ ಮೃತ್ಯು ಸಮ್ಮುಖವಾ? ಗೊತ್ತಿಲ್ಲ. ಅವನ ಮೊಳಕಾಲುಗಳು ನಡುಗುತ್ತಿದ್ದವು. The great Indian spy master ನಾನು ತೋರಿಸತೊಡಗಿದ್ದ ಲಿಕ್ಟನ್ಸ್ಟೈನ್ ಬ್ಯಾಂಕಿನ ವಿವರಗಳನ್ನು ಒಂದೊಂದಾಗಿ ನೋಡುತ್ತಾ, ಪರಿಶೀಲಿಸುತ್ತಾ, ಲೆಕ್ಕ ಹಾಕುತ್ತಾ, ವಿಚಾರಮಗ್ನನಾಗುತ್ತಾ, ದಿಗ್ಭ್ರಾಂತನಾಗುತ್ತಾ ಪೂರ್ತಿ ಎರಡು ತಾಸು ಕಳೆದಿದ್ದ. ಆನಂತರ ಕರುಣಾಕರ್ ಆಳ್ವರ ಕೋಣೆಯಲ್ಲಿಯೇ ಅಲ್ಲಿಂದ ಇಲ್ಲಿಗೆ ಶತಪಥ ಹಾಕ್ತಾ ಇದ್ದ. ವಿಚಿತ್ರವೆಂದರೆ ಡಾಕ್ಯುಮೆಂಟ್ಗಳನ್ನ ನೋಡಿದ ತಕ್ಷಣ ಅವನು ತನ್ನ ಲಿಕ್ಕರ್ನ ಕಡೆಗೆ ಕೈಚಾಚಿದನಾದರೂ ಅವುಗಳನ್ನ ಅಭ್ಯಸಿಸುವಾಗ ಒಂದೇ ಒಂದು ಹನಿ ಕುಡಿಯಲಿಲ್ಲ. ತೀರಾ ಕ್ಲಿಷ್ಟವೆನ್ನಿಸಿದಾಗ ಮಾತ್ರ ಒಂದು ಸಿಗರೇಟು ಸೇದುತ್ತಿದ್ದ. ಸ್ವಲ್ಪ ಹೊತ್ತಿನ ನಂತರ ಅವನು ಕರುಣಾಕರ್ ಆಳ್ವರ ಆಫೀಸಿನಿಂದ ಹೊರಬಿದ್ದು ಕಾರಿಡಾರಿನ ಉದ್ದಕ್ಕೂ ಓಡಾಡಿ, "Can I swim?" ಎಂಬಂತಹ ವಿಚಿತ್ರ ಪ್ರಶ್ನೆ ಕೇಳಿದ. ಭೀಷಂ ಏಕೆ ಹಾಗೆ ನೀರಿಗೆ ಬಿದ್ದು ಈಜಲು ಚಡಪಡಿಸುತ್ತಿದ್ದ ಮತ್ತು ನಾನೇಕೆ ದಿನಕ್ಕೆ ಮೂರು, ನಾಲ್ಕು, ಕೆಲವೊಮ್ಮೆ ಆರು ಸಲ ಸ್ನಾನ ಮಾಡಲಿಕ್ಕೆ, ಕ್ವಿಕ್ ಶವರ್ ಅನುಭವಿಸಲಿಕ್ಕೆ ಚಡಪಡಿಸುತ್ತಿದ್ದೆ ಎಂಬುದು ನನಗೆ ಆಗ ಅರ್ಥವಾಗಿತ್ತು. ಅಗ್ನಿ ಎಂಬುದು ಒಂದೇ ತೆರನಾದುದಲ್ಲ. ಅದು ಹೊರಗೆಲ್ಲೋ ಹುಟ್ಟಬೇಕು ಅಂತಲೂ ಇಲ್ಲ. ನಮ್ಮ ದೇಹದಲ್ಲೇ ಹುಟ್ಟುತ್ತದೆ ಜಠರಾಗ್ನಿ. ಸಿಟ್ಟಿನ ಮೂಲದಲ್ಲಿರುವುದು ಬಡಬಾಗ್ನಿ. ಕಾಮದ ಸುಳಿಯಲ್ಲಿರುವುದು ಜೀವಾಗ್ನಿ. ನನ್ನನ್ನು ಈ ಅಸಾಧ್ಯ ಸಾಹಸಕ್ಕೆ ಕೈಹಾಕುವಂತೆ ಮಾಡಿದ್ದು ಆಲ್ಪ್ಸ್ ಪರ್ವತದ ಶಿಖರದ ಮೇಲೆ ಹುಟ್ಟಿದ ಹಿಮಾಗ್ನಿ. ಈಗ ಕಾರ್ಲೋಸ್ ಮಾಥುರ್ನ ಮೆದುಳಿನಲ್ಲಿ ಹುಟ್ಟಿ ಅಂತಹ ದೊಡ್ಡ ಸ್ಪೈ ಮಾಸ್ಟರ್ನನ್ನ ದಿಕ್ಕೆಡಿಸುವಂತೆ ಮಾಡಿರುವುದು ಸುಮ್ಮನೆ ಸರಳವಾದ ಅಗ್ನಿಯಲ್ಲ. ಅದು ಪ್ರತಿಯೊಂದನ್ನೂ ಭಸ್ಮಗೊಳಿಸುವ ದಿವ್ಯಾಗ್ನಿ.
ಅವನೀಗ ಕುಳಿತು ಎಲ್ಲವನ್ನೂ ನೋಡಿದ್ದಾನೆ. ಜ್ಯೂರಿಚ್ ಮತ್ತು ಲಿಕ್ಟನ್ಸ್ಟೈನಿನ ಬ್ಯಾಂಕ್ಗಳಿಂದ ಪ್ರತಿ ವಿವರವೂ ದೊರೆತಿವೆ. ಮಾಯ್ನೋ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತು ರಾಬರ್ಟ್ ವಾದ್ರಾರ ಅಕೌಂಟ್ಗಳಲ್ಲಿ ಶೇಖರಣೆಯಾದ ಒಟ್ಟು ಮೊತ್ತವೇ ಕೆಲವು ಲಕ್ಷ ಸಾವಿರ ಕೋಟಿ. ಇದಕ್ಕೆ ಜ್ಯೂರಿಚ್ ಬ್ಯಾಂಕಿನಲ್ಲಿ ಜಮೆಯಾದ ಸಂಜಯ್ ಗಾಂಧಿ, ಇಂದಿರಾ ಗಾಂಧಿ, ಧೀರೇಂದ್ರ ಬ್ರಹ್ಮಚಾರಿ ಮತ್ತು ರಾಜೀವ್ ಗಾಂಧಿ ಹೆಸರಿನ ಇನ್ನೆಷ್ಟು ಸಾವಿರ ಕೋಟಿಗಳನ್ನು ಸೇರಿಸಿದರೆ ಆಗುವ ಮೊತ್ತ? ಸ್ಪೈ ಮಾಸ್ಟರ್ನ ಗೊಂದಲ ಅದಲ್ಲ. ಅಕಸ್ಮಾತ್ ಈ ಪೈಕಿ ಒಂದೇ ಒಂದು ವಿವರ ಹೊರಬಿದ್ದರೂ ಅದು ಕೇವಲ ಮಾಯ್ನೋ ಗಾಂಧಿಯ ಕುಟುಂಬದ ಸರ್ವನಾಶವಲ್ಲ, ಇಡೀ ಕಾಂಗ್ರೆಸ್ ಪಕ್ಷದ ಸರ್ವನಾಶ. ದೇಶಕ್ಕೆ ದೇಶವೇ ಕಲ್ಲೋಲ. ಇವತ್ತಿನ ತನಕ ಒಂದು ಸಂಗತಿ ಎಲ್ಲರಿಗೂ ಗೊತ್ತಿತ್ತು, ರಾಜಕಾರಣಿಗಳು ಕಪ್ಪು ಹಣ ಒಯ್ದು ಸ್ವಿಸ್ ಬ್ಯಾಂಕಿನಲ್ಲಿ ಇಡುತ್ತಾರೆ. ಆದರೆ ಲಿಕ್ಟನ್ಸ್ಟೈನ್ ಅಂತ ಒಂದು ದೇಶ ಇದೆ, ಅಲ್ಲಿನ ಬ್ಯಾಂಕ್ಗಳಲ್ಲಿ ಮಾಯ್ನೋ ಗಾಂಧಿ ಹಣ ಇಟ್ಟಿದ್ದಾರೆ. ಅವರಷ್ಟೇ ಅಲ್ಲ, ಇಡೀ ಸಂತತಿ ಇಟ್ಟಿದೆ. ಭಾರತೀಯರಾಗಿದ್ದಿದ್ರೆ ಅದು ಇಂದಲ್ಲ ನಾಳೆ ಜನ ಮರೆತು ಹೋಗಿಬಿಡ್ತಾ ಇದ್ರು. ಆದರೆ ಆದರೆ ಮಾಯ್ನೋ ಗಾಂಧಿ ಎಷ್ಟೇ ಭಾರತದ ಸೊಸೆ ಅಂತ ಅಂದುಕೊಂಡರೂ ಆಕೆ ಇವತ್ತಿಗೂ ಇಟಾಲಿಯನ್ನಳೆ. ಅದನ್ನ ಜನ ಮರೆಯಲಾರರು. ಇದಲ್ಲದೆ ಮಾಯ್ನೋ ಗಾಂಧಿ ನಾಲ್ವರು ಇಟಾಲಿಯನ್ನರನ್ನ ಕೊಲೆ ಮಾಡಿಸಿದ್ದಾಳೆ. ಕೌಂಟರ್ ಟೆರರಿಸಂನ ಹೆಸರಿನಲ್ಲಿ ಯುರೋಪ್ನಾದ್ಯಂತ ಉಗ್ರವಾದಿ ನಾಯಕರನ್ನ ಕೊಲ್ಲಿಸಿದ್ದುದೇ ಭಾರತದಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣವಾಗುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಅಪರಾಧ. ಇಟಾಲಿಯನ್ನರದ್ದು ಸೇರಿದಂತೆ ಅಷ್ಟು ಹತ್ಯೆಗಳ ಬಗ್ಗೆ ಈ ಹುಡುಗ ಕ್ಷಣ ಕ್ಷಣದ ಪುರಾವೆ ತಂದಿದ್ದಾನೆ. ಅದನ್ನ ನಂಬದೇ ಇರಲು ಸಾಧ್ಯವೇ ಇಲ್ಲ. ಮಾಯ್ನೋ ಗಾಂಧಿಯನ್ನ ವಿರೋಧ ಪಕ್ಷಗಳು ಹರಿದು ತಿಂದು ಬಿಡುತ್ತವೆ. ಮಾಯಿಯನ್ನ ಕೋರ್ಟಿಗೆ ಎಳೆಯುತ್ತಾರೆ. ಆಮೇಲೇನಿದೆ? ವಿಪುಲ್ ಗಾಂಧಿ ಭಾರತದ ಪ್ರಧಾನಿಯಾಗೋದಾಗಿರಲಿ, ಅವನು ಚಿಕ್ಕದೊಂದು ಮುನ್ಸಿಪಾಲಿಟಿಗೂ ಸದಸ್ಯನಾಗಿ ಆಯ್ಕೆ ಆಗಲಾರ. ಈ ಕೊಡವ ಹಠಮಾರಿ ಕರ್ನಲ್ ಎಂತಹ ಕೆಲಸ ಮಾಡಿಬಿಟ್ಟ. ಇವನೊಬ್ಬನನ್ನ ಈ ಭೂಮಿಯಿಂದ ಹೊರಸಾಕ್ಬಿಟ್ರೆ ಎಲ್ಲ ರಹಸ್ಯಗಳು ಇವನೊಂದಿಗೆ ಮಣ್ಣು ಸೇರ್ಬಿಡ್ತವೆ. ಆದರೆ ಆದರೆ ಬ್ಯಾಂಗ್ ಎಂತಹ ದೇಶಕ್ಕೆ ಬಂದು ಕುಳಿತಿದ್ದಾನೆ ಅಂದ್ರೆ ಇಲ್ಲಿ ಇವನನ್ನ ಕೊಲ್ಲೋದಿರ್ಲಿ, ಕೊಲ್ಲುತ್ತೀನಿ ಎಂದು ಹೆದರಿಸೋದು ಅಪರಾಧವೇ. ಇಷ್ಟರ ಮೇಲೂ ಅನಾಲಿಸಿಸ್ ವಿಂಗ್ಗಾಗಿ ಪ್ರಾಣ ಕೊಡುವವರಿದ್ದಾರೆ. ಅವರಲ್ಲೇ ಒಬ್ಬನಿಗೆ ಕೈ ತುಂಬ ಹಣ ಕೊಟ್ಟು ಕುಟುಂಬಕ್ಕೆ ಇಂತಿಷ್ಟು ನೆರವು ನೀಡಿ ಅವನ ಮಕ್ಕಳಿಗೆ ನೌಕರಿ ಕೊಡೋದಾಗಿಯೂ ಭರವಸೆ ಕೊಟ್ಟು ಒಮ್ಮೆ ಹರಿದ್ವಾರದ ಮನೆಯಲ್ಲಿ ಮಾಯಿಯನ್ನ ಭೇಟಿ ಮಾಡಿಸಿ ಸೆಟ್ ಮಾಡಿಬಿಟ್ರೆ ಅವನು ದುಬೈಗೆ ಬಂದು ಈ ಉಪದ್ರವಕಾರಿ ಕರ್ನಲ್ನನ್ನ ಉಡಾಯಿಸಿ ನೇರವಾಗಿ ಎಲೆಕ್ಟ್ರಿಕ್ ಚೇರ್ನ ಮೇಲೆ ಕುಳಿತು ಕೊನೆಯ ಬಾರಿಗೆ ಜೈ ಹಿಂದ್ ಅನ್ನುತ್ತಾ ಪ್ರಾಣ ಕಳೆದುಕೊಳ್ಳಲು ಸಿದ್ಧನಾಗುತ್ತಾನೆ. ಆದರೆ ಅದಕ್ಕೆಲ್ಲ ಎಷ್ಟು ಶ್ರಮ, ಎಷ್ಟು ಖರ್ಚು.
ಅದೇನು ಕೊಡೋದಿದೆಯೋ ಇವನಿಗೆ ಕೊಟ್ಬಿಟ್ರೆ? ಪೂಲ್ನಿಂದ ಹೊರಬಂದು ಮೈಯೊರೆಸಿಕೊಳ್ಳುತ್ತಿರುವಾಗ ಕಾರ್ಲೋಸ್ ಮಾಥುರ್ ಆ ಬಗ್ಗೆ ಯೋಚಿಸುವ ಹಂತಕ್ಕೆ ಬಂದಿದ್ದ. ಇದೆಲ್ಲದರ ನಂತರವೂ ಅವನ ಯೋಚನೆಗೆ ಸರಳವಾಗಿ ಪರಿಹಾರವಾಗದ, ಪರಿಹಾರ ಸಿಕ್ಕದ ಪ್ರಶ್ನೆಯೊಂದು ಬಾಕಿ ಉಳಿದಿತ್ತು. ಇದನ್ನೆಲ್ಲ ಮಾಯಿಗೆ ವಿವರಿಸೋದಾದರೂ ಹೇಗೆ? ಕರ್ನಲ್ ಸ್ಯಾಮ್, ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. Let us sort it out ಅನ್ನುತ್ತಿದ್ದಂತೆಯೇ ನನ್ನ ಮೊಬೈಲ್ ಮೊರೆಯತೊಡಗಿತು. ಕಾರ್ಲೋಸ್ ಮಾಥುರ್ ತನ್ನ ಜಾಮರ್ ಇದ್ದ ಬ್ರೀಫ್ ಕೇಸನ್ನ ಆಳ್ವರ ಕೋಣೆಯಲ್ಲೇ ಬಿಟ್ಟು ಬಂದಿದ್ದ. ಮೊಬೈಲ್ ನೋಡಿಕೊಂಡೆ. ಅದು ಪಾಕಿಸ್ತಾನದ ಅದೇ ನಂಬರ್. ಹಾ ಬೆಹನ್ ಅಂದೆ. ಪ್ರೊಫೆಸರ್ ಜಫರ್ ಇಕ್ಬಾಲರ ಮಗಳು ಮಾತನಾಡುತ್ತಿದ್ದಳು. ಅವಳು ಅತ್ಯಂತ ಕ್ಲುಪ್ತವಾಗಿ ಹೇಳಿದ ಆ ಸಂಗತಿ ಒಂದೇ ಒಂದು ವಾಕ್ಯ ನನ್ನ ಮೈ ನವಿರೇಳಿಸುವಂತೆ ಮಾಡಿತ್ತು. Stop talking. ಮೊದಲು ನನ್ನೊಂದಿಗೆ ಮಾತನಾಡು. ನಿನ್ನ ಮೊಬೈಲ್ ಆಫ್ ಮಾಡು. Sit with me for the final deal ಅಂದ ಮಾಥುರ್. ಸ್ವಿಮ್ಮಿಂಗ್ ಪೂಲ್ ಪಕ್ಕದ ನೆರಳ ಛತ್ತರಿಕೆಯ ಕೆಳಗೆ ಸುತ್ತ ಯಾರೂ ಇಲ್ಲವೆಂಬುದನ್ನ ಖಚಿತಪಡಿಸಿಕೊಂಡು ಕುಳಿತ. ನಾನು ಮೊಬೈಲ್ ಆಫ್ ಮಾಡಿದೆ. ಕರ್ನಲ್ ಸ್ಯಾಮ್, ನನಗೆ ಕರಾರುವಕ್ಕಾಗಿ ಹೇಳು, ನಿನಗೆ ಏನ್ ಬೇಕು ಕೇಳಿದ. ಅವನ ಆ ಮೊನಚಾದ ಚಿಕ್ಕ ಕಣ್ಣುಗಳು ನನ್ನನ್ನೇ ನೋಡುತ್ತಿದ್ದವು. ನಾನು ಅವುಗಳನ್ನು ನೇರವಾಗಿ ನೋಡುತ್ತಾ, ನನ್ನ ಮೂವತ್ತು ತಿಂಗಳ ಸಂಬಳ ಅಂದೆ. ಸ್ಟೂಪಿಡ್ ಬಾಸ್ಟರ್ಡ್, ಅಷ್ಟಕ್ಕಾಗಿ ಇಷ್ಟೆಲ್ಲ ಮಾಡಿದ್ಯಾ? ಸಂಬಳದ ಹೊರತು ಮತ್ತೇನೂ ಬೇಡ ಅಂದೆ. ಹಾ, ನನ್ನ ಕಾರ್ಯಾಚರಣೆಯ ಆಪರೇಷನಲ್ ಕಾಸ್ಟ್. ನಿನಗೆ ದಿಲ್ಲಿಯಲ್ಲಿ ಬ್ರೀಫ್ ಮಾಡಿ ಪಾಲಿಬೆಟ್ಟದ ಮನೆ ತಲುಪೋ ತನಕ ನನ್ನ ಖರ್ಚು ನೋಡ್ಕೊಂಡಿದ್ದು ಅನಾಲಿಸಿಸ್ ವಿಂಗ್. ಅವತ್ತು ರಾತ್ರಿ ಮಥಾಯ್ಸ್ಗೆ ಇನ್ನು ನನಗೆ ನಿನ್ನ ನೌಕರಿ ಸಾಕು ಅಂತ ಹೇಳಿದ ಮರುದಿನದಿಂದ ಇವತ್ತಿನ ಈ ಕ್ಷಣದ ತನಕ ನಾನು ಮಾಡಿದ ಖರ್ಚಿದೆ. ಹ್ಯೂಜ್ ಅಮೌಂಟ್ ಅಲ್ಲದೇ ಇರಬಹುದು ಅನಾಲಿಸಿಸ್ ವಿಂಗ್ ಪಾಲಿಗೆ ಅಂದೆ. ಸ್ಯಾಮ್, ಮರಿಬೇಡ ಶೇಷಾಚಾರ್ಯ ಹೇಳಿದ ಮಾತು. You are not working for Bill Gates. Bharat ಬಡ ದೇಶ, ನೆನಪಿರ್ಲಿ ಅಂದ ಮಾಥುರ್.
ಸಿದ್ದಾಪುರದಲ್ಲಿ ಅಪ್ಪನಿಗೆ ಕೊಟ್ಟ ಹಣದ ಲೆಕ್ಕ ನಾನಿದರಲ್ಲಿ ಸೇರಿಸಿಲ್ಲ ಮಾಥುರ್. ಆದರೆ ಶೇಷಾಚಾರ್ಯನ ಕೈಗೆ ಸಿಗೋ ಫೈಲು ಇದಲ್ಲವಾದರೂ ಅದು ಸಿಕ್ಕದ್ದೇ ಆದರೆ ಅವನು ಬರೆಯೋದು ಒಂದೇ ಶರ. ಎಕ್ಸಲೆಂಟ್. ಹಾಗೆ ಪ್ರತಿಯೊಂದಕ್ಕೂ ಬಿಲ್ ಇಟ್ಟಿದ್ದೀನಿ, ಕುಡಿದ ಕಾಫಿಗೆ, ಸೇದಿದ ಸಿಗರೇಟಿಗೆ. ಭಾರತದಿಂದ ನಾನು ನೇರವಾಗಿ ಹೋದದ್ದು ಜ್ಯೂರಿಚ್ಗೆ. ಅಲ್ಲಿಂದ ಮಾಡಿದ ಫೋನ್ ಬಿಲ್ಗಳ ಲೆಕ್ಕ ಇದೆ. ಜ್ಯೂರಿಚ್ ಬ್ಯಾಂಕಿನಿಂದ ವಿವರ ಪಡೆಯಲಿಕ್ಕೆ ನನಗೆ ಏನೇನೂ ಖರ್ಚಾಗಿಲ್ಲ. ಖರ್ಚು ಮಾಡಿದವನು ಚಿಂದೇರ. ಪಾಪ ರಾತ್ರಿ ಇಡೀ ಖರ್ಚು ಮಾಡಿ ಬೆಳಗ್ಗೆ ಹೊತ್ತಿಗೆ ಅರೆದು ಮುರಿದು ಹಿಂಡಿ ಹಾಕಿದ ಕಬ್ಬಿನ ಜಲ್ಲೆಯಂತಾಗಿದ್ದ. ಅವನಿಗೆ ಫಿಕ್ಸ್ ಮಾಡಿಕೊಟ್ಟ ಡ್ರಿಂಕ್ಗಳ ಲೆಕ್ಕ ಮತ್ತು ಬಿಲ್ ಇಟ್ಟಿದ್ದೀನಿ. ಜ್ಯೂರಿಚ್ನಲ್ಲಿ ನಿನ್ನ ಜನ ಕೊಂದಾರು ಎಂಬ ಕಾರಣಕ್ಕೆ ಸೇಫ್ ಹೌಸ್ ಮಾಡಿದ್ದೆ. ಅದಕ್ಕೂ ನಾನು ಹಣ ಕೊಟ್ಟಿಲ್ಲ. ಆದರೆ ಕೊಡುವ ಋಣ ನನ್ನ ಮೇಲಿದೆ. ಲಿಕ್ಟೆನ್ಸ್ಟೈನ್ನಲ್ಲಿ ಎರಡು ಕೊಲೆಗಳಿಗೆ, ಒಂದು ಬೆರೆಟ್ಟಾಗೆ, ಹೊಚ್ಚ ಹೊಸ ಕಾರಿಗೆ ಮತ್ತು ಸೆಲೆಬ್ರಿಟಿಯ ವಿಡಿಯೋಗೆ ನಾನು ಖರ್ಚು ಮಾಡಿಲ್ಲ. ಆದರೆ ಖರ್ಚು ಮಾಡಿದವರಿಗೆ ಋಣ ಮುಟ್ಟಿಸಬೇಕು. ಹಾ, ದುಬೈನಲ್ಲಿ ನಿನ್ನ ಅನಾಲಿಸಿಸ್ ವಿಂಗಿನ ಸಿಬ್ಬಂದಿಯವರ ಮಕ್ಕಳ ಫೋಟೋಗಳನ್ನು ನಾನೇ ತೆಗೆದಿದ್ದೀನಿ. ಖರ್ಚಿಲ್ಲ. ಆದರೆ ಭಾರತದಲ್ಲಿ ಆದ ಎರಡು ಕೊಲೆಗಳು ಮತ್ತು ಅಲ್ಲಿಂದ ತರಿಸಿದ ಫೋಟೋ ಮತ್ತು ವಿಡಿಯೋಗಳ ಲೆಕ್ಕದ ಅಂದಾಜು ನನ್ನಲ್ಲಿದೆ. ಅದನ್ನು ಮುಟ್ಟಿಸ್ಬೇಕು. ದುಬೈಗೆ ಕಾಲಿಟ್ಟ ದಿನವೇ ಕರುಣಾಕರ ಆಳ್ವರ ಕೈಲಿ ಒಂದು ಸೆಲ್ ಫೋನಿಗೆ ಖರ್ಚಿಗೆ ಅಂತ ಒಂದು ಸಾವಿರ ಡಾಲರ್ ಈಸ್ಕೊಂಡಿದ್ದೆ. ಅದಕ್ಕೆ ಬಿಲ್ಲಿಲ್ಲ. ಆದರೆ ಕೊಡೋದನ್ನ ಕೊಡಲೇಬೇಕು. ಆಳ್ವರ ಹೋಟೆಲ್ನಲ್ಲಿ ಉಳಿದಿದ್ದಕ್ಕೆ ರಸೀದಿ ಇದೆ. ಅವರ ಬಂಗಲೆಯಲ್ಲಿ ತಿಂಗಳುಗಟ್ಟಲೆ ಬಾಡಿಗೆ ಕೊಡದೆ ಇದ್ದೀನಿ. ಅದನ್ನು ಚುಕ್ತಾ ಮಾಡಬೇಕು ದುಬೈನ ಮಾರ್ಕೆಟ್ ಲೆಕ್ಕದಲ್ಲಿ. ಜ್ಯೂರಿಚ್ನಿಂದ ದುಬೈಗೆ ಹಿಂತಿರುಗಿದ್ದಕ್ಕೆ ಟಿಕೆಟ್ ಇದೆ, ಬೋರ್ಡಿಂಗ್ ಪಾಸ್ ಇದೆ, ಪ್ರತಿ ಪೈಸೆಗೂ ಲೆಕ್ಕ ಇದೆ ಮಾಥುರ್. ನನಗೆ ಪೈಸೆಗೆ ಪೈಸೆ ಚುಕ್ತ ಆಗಬೇಕು ಅಂದೆ. ಒಂದು ದಿವ್ಯ ಮೆಚ್ಚುಗೆಯಿಂದ ಅವನು ನನ್ನೆಡೆಗೆ ನೋಡಿದ. ಮಗು, ನೀನು ಕುಳಿತಿರೋದು ಅಕ್ಷರಶಃ ಚಿನ್ನದ ಗಣಿಯ ಮೇಲೆ. ಹಠಕ್ಕೆ ಬಿದ್ದು ಷರತ್ ಹಾಕಿ ಕೇಳ್ತಾ ಇರೋದು ಕಿಲುಬು ತಾಮ್ರದ ಕಾಸು. ಕೇಳಲಿಕ್ಕೆ ಇದು ನಿನಗೆ ಸಿಗೋದು ಇದೊಂದೇ ಸಂದರ್ಭ. ಕೇಳಬೇಕನ್ಸಿದ್ದು ಇನ್ನೇನಾದರೂ ಇದ್ರೆ ಕೇಳ್ಬಿಡು. ಜ್ಯೂರಿಚ್, ಲಿಕ್ಟೆನ್ಸ್ಟೈನ್ ಅಕೌಂಟುಗಳಲ್ಲಿ ಇರುವ ಅಷ್ಟು ಹಣದಲ್ಲಿ ಒಂದಷ್ಟು percentage, you can be really rich, filthily ಅಂದ ಮಾಥುರ್. ಇವನು ಮತ್ತೆ ಸಂತೆಯ ಜಂಗುಳಿಗೆ ಆಟ ಹಾಕ್ತಾ ಇದ್ದಾನೆ.
ನೋಡು ಮಾಥುರ್, ಕಿಲುಬು ಕಾಸು ಇಲ್ಲದೆ ಅಲ್ಲಿ ಭಾರತದ ಕೊಡಗಿನ ಸಿದ್ದಾಪುರದ ತೋಟದ ಮನೆಯಲ್ಲಿ ಒಬ್ಬ ಮುದುಕ ಕೇವಲ ಇನ್ನೂ ಸಾವು ಬಂದಿಲ್ಲವೆಂಬ ಕಾರಣಕ್ಕೆ ಬದುಕಿದ್ದಾನೆ. ಅವನನ್ನು ಹೋಗಿ ಕೇಳು. ಅಲ್ಲೇ ಪಾಲಿ ಬೆಟ್ಟದಲ್ಲಿ ಒಬ್ಬ ಹಿರಿಯಳಿದ್ದಾಳೆ, ಕಾವೇರಮ್ಮ ಅಂತ. ಅವಳನ್ನು ಕೇಳ್ನೋಡು. ತಾನಾಗೆ ದುಡಿದ ಒಂದೇ ಒಂದು ಕಿಲುಬು ಕಾಸಿನಲ್ಲಿ ಬದುಕುವಷ್ಟು ನೆಮ್ಮದಿಯಾಗಿ ಒಬ್ಬ ಕೊಡವ ಯೋಧ ಚಿನ್ನದ ಗಣಿಯ ತುದಿಯ ಮೇಲೆ ಕುಳಿತು ಬದುಕಲಾರ. ತನ್ ತಾನೇ ದುಡಿದು ಹೆಂಡತಿ ಬಡಿಸಿದ್ದನ್ನ ಉಂಡು ಕರೆದಾಗಲೆಲ್ಲ ದೇಶದ ಗಡಿಗೆ ಹೋಗಿ ಹೆಗಲಿಗೆ ಬಂದೂಕು ಹೊತ್ತು ಕೊಲ್ಲಲಿಕ್ಕೆ ಮತ್ತು ಸಾಯಲಿಕ್ಕೆ ಏಕಕಾಲಕ್ಕೆ ಸಿದ್ಧನಾಗುವ ಕೊಡವ ನಾನು. Don't lure me. ನನಗೆ ಕೊಡಬೇಕಾದ ಸಂಬಳ ಮತ್ತು ಆಪರೇಷನಲ್ ಕಾಸ್ಟನ್ನ ನ್ಯಾಯಯುತವಾಗಿ ನನಗೆ ಕೊಡು. ಮ್ಯೂನಿಕ್ನಲ್ಲಿ ಆ ಹುಡುಗ ಕೊಟ್ಟ ಹಣ ಕೊಡು. ನಾನು ಸರಿಯಾದವರನ್ನ ಹುಡುಕಿ ಅವರಿಗಾಗಿ ಕೊಡಬೇಕಿದೆ. ಆಮೇಲೆ ನಿನ್ನ ಕಡೆಗೆ ತಿರುಗಿಯೂ ನೋಡೋದಿಲ್ಲ. ವಿಷದಂತಹ ರಹಸ್ಯಗಳನ್ನ ಕುಡಿದು ನೀಲಕಂಠನಾಗಿ ಬದುಕೋದನ್ನ ನನಗೆ ಸೈನ್ಯ ಮತ್ತು ಅನಾಲಿಸಿಸ್ ವಿಂಗ್ ಕಲಿಸಿದೆ. ನಿನ್ನ ಮಾಯಿಗೆ ಹೇಳು, ಆಕೆ ಒಪ್ಪಿಸಿದ ಪ್ರತಿ ಕೆಲಸವನ್ನು ಕರ್ನಲ್ ಮಾಡಿದ್ದಾನೆ. ಅವನಿಗೆ ದೊರೆತ ಯಾವ ರಹಸ್ಯವನ್ನು ಅವನು ಮಾರಿಕೊಂಡಿಲ್ಲ. ನನ್ನನ್ನು ಬಲ್ಲ ಪ್ರತಿ ಹುಡುಗಿಯೂ ರವೀಂದ್ರಣ್ಣ ಅಂದಿದ್ದಾಳೆ. ಪ್ರತಿ ಹಿರಿಯಳು ಮಗ ಅಂದಿದ್ದಾಳೆ. ಆಕೆಯ ತಪ್ಪು ಏನೇ ಇರಬಹುದು, ಅಷ್ಟು ಜನ ಉಗ್ರವಾದಿ ನಾಯಕರನ್ನ ನನ್ನ ಕೈಲಿ ಕೊಲ್ಲಿಸಿದ್ದಾಳೆ. ಹಿರಿಯ ಹೆಣ್ಣು ಮಗಳು, ಆಕೆಗೆ ನನ್ನ ನಮಸ್ಕಾರ. ಉಳಿದ ರಹಸ್ಯಗಳು ಇದೆಯಲ್ಲ, ಅವು ನನ್ನೊಂದಿಗೆ ಹೋಗುತ್ತವೆ ಮಣ್ಣಿಗೆ. ಆದರೆ ಅನಾಲಿಸಿಸ್ ವಿಂಗ್ ನನ್ನ ಬೆನ್ನತ್ತಿದ್ರೆ, ಅನುಮಾನಿಸಿದ್ರೆ, ನನ್ನ ಮಗುವಿಗೆ ತೊಂದರೆ ಮಾಡಲು ನೋಡಿದ್ರೆ, ಮೇಡಮ್ ಮೈನೋ, ನಾನು ಕ್ರುದ್ಧ ಕೊಡವ. ನನ್ನ ಮಗ ಸುಮ್ಮನೆ ಎಡವಿ ಬಿದ್ದರೂ ನಾನು ಅದನ್ನು ಪರ್ಸ್ನಲ್ ಆಗಿ ತೆಗೆದುಕೊಳ್ತೀನಿ. ನನ್ನ ಹೆಂಡತಿ ಲಾವಣ್ಯಳಿಗೆ ಫುಡ್ ಪಾಯ್ಸನ್ ಆದರೂ ಇಡೀ ಗಾಂಧಿ ಕುಟುಂಬಕ್ಕೆ ವಿಷ ಇಟ್ಬಿಡ್ತೀನಿ. ಕೇಳದ್ನಲ್ಲ, ನನ್ನ ಸಂಬಳ ಮತ್ತು ಆಪರೇಷನಲ್ ಕಾಸ್ಟ್, ಮ್ಯೂನಿಕ್ನಲ್ಲಿ ಆ ಹುಡುಗ ಕೊಟ್ಟ ದೇಣಿಗೆ. ನನಗೆ ಮತ್ತೇನೂ ಬೇಕಿಲ್ಲ ಮಾಥೂರ್ ಅಂದೆ. ಅವನು ಉಡುಪು ಧರಿಸಿ ನೇರವಾಗಿ ಕರುಣಾಕರ್ ಆಳ್ವರ ಕೋಣೆಗೆ ಹೋದ. ಆಮೇಲೆ ಏನಾಯ್ತು ಕೇಳೋಣ.